ಬಿಗ್ ಬಾಸ್ ಫಿನಾಲೆಗಾಗಿ ಜಿದ್ದಾಜಿದ್ದಿ, ಭವ್ಯ ಕತ್ತು ಇಸುಕಿದ್ರ ಮಂಜು, ಗೌತಮಿಗೆ ಪಂಚ್ ಕೊಟ್ರ ಮೋಕ್ಷಿತ. ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ಟಿಕೆಟ್ಗಾಗಿ ಸ್ಪರ್ಧಿಗಳ ನಡುವೆ ಭಾರಿ ಜಿದ್ದಾಜಿದ್ದಿನ ಆಟ ಶುರುವಾಗಿದೆ. ಫಿನಾಲೆ ಟಿಕೆಟ್ಗಾಗಿ ಸ್ಪರ್ಧಿಗಳ ನಡುವೆ ಸಾಕಷ್ಟು ಪೈಪೋಟಿ ಏರ್ಪಟ್ಟಿದೆ. ಈ ಆಟದಲ್ಲಿ ಯಾರು ಗೆಲುವು ಸಾಧಿಸ್ತಾರೆ ಅನ್ನುವ ಕುತೂಹಲ ಮೂಡಿದೆ. ಇಂದಿನ ಬಿಗ್ ಬಾಸ್ ಮನೆಯ ವಿಡಿಯೋವೊಂದನ್ನ ಕಲರ್ಸ್ ಕನ್ನಡ ಹಂಚಿಕೊಂಡಿದೆ. ಈ ವಿಡಿಯೋದಲ್ಲಿ ಆಟ ಆಡುವ ವೇಳೆ ಭವ್ಯ ಕತ್ತನ್ನ ಮಂಜು ಇಸ್ಕಿದ್ದಾರೆ ಅನ್ನುವ ಆರೋಪ ಕೇಳಿ ಬಂದಿದೆ. ಜೊತೆಗೆ ಮೋಕ್ಷಿತಾ ಅವರು ಗೌತಮಿ ಅವರಿಗೆ ಪಂಚ್ ಕೊಟ್ರು ಅಂತ ಹೇಳಲಾಗ್ತದೆ. ಹಾಗಾಗಿ ವೈರಲ್ ಆದ ವಿಡಿಯೋದಲ್ಲಿ ಏನಿದೆ, ಭವ್ಯ ಹಾಗೂ ಮಂಜು ನಡುವೆ ಜಗಳ ನಡೆದಿದ್ದು ಯಾಕೆ, ಮೋಕ್ಷಿತಾ ನಿಜವಾಗಿಯೂ ಗೌತಮಿ ಅವರಿಗೆ ಪಂಚ್ ಕೊಟ್ರ, ಇವೆಲ್ಲವನ್ನ ತಿಳಿಯೋಣ ಬನ್ನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಮೊದಲ ಫಿನಾಲೆ ಟಿಕೆಟ್ ಪಡೆಯಲು ಮನೆಯ ಎಲ್ಲಾ ಸ್ಪರ್ಧಿಗಳು ಹೆಚ್ಚು ಶ್ರಮ ಪಡ್ತಾ ಇದ್ದಾರೆ. ಪ್ರಸ್ತುತ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಮೂರನೇ ಟಾಸ್ಕ್ ಅನ್ನ ನೀಡಲಾಗಿದೆ. ಫಿನಾಲೆ ಟಿಕೆಟ್ಗಾಗಿ ಬಿಗ್ ಬಾಸ್ ಸ್ಪರ್ಧಿಗಳು ಆಡುವ ಮೂರನೇ ಆಟ ಇದಾಗಿದೆ. ಹಾಗಾದ್ರೆ ಈ ಟಾಸ್ಕ್ ಯಾವ ರೀತಿ ಇದೆ, ಈ ಟಾಸ್ಕ್ ನಿಯಮ ಏನು, ಈ ಟಾಸ್ಕ್ ಅನ್ನ ಜಯ ಗಳಿಸಿದ ತಂಡ ಯಾವುದು, ಎಲ್ಲವನ್ನ ಕಂಪ್ಲೀಟ್ ಆಗಿ ತಿಳಿಯೋಣ ಬನ್ನಿ. ಮನೆಯ ಎಲ್ಲ ಒಂಬತ್ತು ಸ್ಪರ್ಧಿಗಳಲ್ಲಿ ರಜತ್ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಹೀಗಾಗಿ ಇವರು ನೇರವಾಗಿ ಬಿಗ್ ಬಾಸ್ ಫಿನಾಲೆ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ. ಇನ್ನು ಮನೆಯಲ್ಲಿ ಉಳಿದುಕೊಂಡ ಎಂಟು ಸ್ಪರ್ಧಿಗಳ ಪೈಕಿ ಕೇವಲ ಮೂರು ಜನ ಮಾತ್ರ ಫಿನಾಲೆ ಟಿಕೆಟ್ ಪಡೆಯಲು ಆಯ್ಕೆ ಆಗ್ತಾರೆ. ಹೀಗಾಗಿ ಫಿನಾಲೆ ಟಿಕೆಟ್ ಪಡೆಯಲು ಸ್ಪರ್ಧಿಗಳ ನಡುವಿನ ಯುದ್ಧ ಚುರುಕುಗೊಂಡಿದೆ. ಇನ್ನು ಮನೆಯಲ್ಲಿ ಉಳಿದುಕೊಂಡು ಎಂಟು ಜನ ಆಟಗಾರರ ಪೈಕಿ ಐದು ಜನ ನಾಮಿನೇಟ್ ಆಗಿದ್ದಾರೆ. ಇನ್ನು ಫಿನಾಲೆ ಟಾಸ್ಕ್ ಆಡಲು ಇಲ್ಲಿ ಎರಡು ತಂಡಗಳನ್ನ ರಚನೆ ಮಾಡಲಾಗಿದೆ. ಹನುಮಂತ, ಭವ್ಯ, ಮೋಕ್ಷಿತ ಅವರದ್ದು ಒಂದು ತಂಡ ಆದ್ರೆ ಧನ್ರಾಜ್ ಅವರ ತಂಡದಲ್ಲಿ ಗೌತಮಿ, ಉಗ್ರಂ ಮಂಜು ಅವರ ಆಟ ಆಡಿದ್ದಾರೆ. ಒಂದು ತಂಡದ ಮೂವರು ಸದಸ್ಯರ ಕಾಲಿಗೆ ಮತ್ತೊಬ್ಬರ ಕಾಲನ್ನ ಜೋಡಿಸಿ ಹಗ್ಗವನ್ನ ಕಟ್ಟಲಾಗಿದೆ. ಆಟದಲ್ಲಿ ಎರಡು ತಂಡದವರಿಗೆ ಒಂದೊಂದು ಬಾಸ್ಕೆಟ್ ಅನ್ನ ನೀಡಲಾಗಿರುತ್ತೆ. ಹನುಮಂತು ಅವರ ತಂಡಕ್ಕೆ ನೀಲಿ ಬಣ್ಣದ ಬಾಸ್ಕೆಟ್ ಹಾಗೂ ಧನ್ರಾಜ್ ಅವರ ತಂಡಕ್ಕೆ ಕೆಂಪು ಬಣ್ಣದ ಬಾಸ್ಕೆಟ್ ಅನ್ನ ನೀಡಲಾಗಿದೆ. ಇನ್ನು ಆಟದ ಅಂಗಳದಲ್ಲಿ ಮೂರು ಚೆಂಡುಗಳನ್ನ ಇಟ್ಟಿರ್ತಾರೆ. ಆ ಚೆಂಡುಗಳ ಮೇಲೆ ಸಂಖ್ಯೆಗಳನ್ನ ಬರೆದಿರಲಾಗುತ್ತೆ. ಬಿಗ್ ಬಾಸ್ ಬಜರ್ ಮಾಡಿ ಚೆಂಡುಗಳ ಸಂಖ್ಯೆಯನ್ನ ಹೇಳಿದ ಬಳಿಕ ಕಾಲಿಗೆ ಹಗ್ಗ ಕಟ್ಟಿದ ತಂಡ ಆ ಚೆಂಡು ಇರುವ ಸ್ಥಳಕ್ಕೆ ತೆರಳಿ ಆ ಮೂರು ಚೆಂಡುಗಳನ್ನ ಮೂವರು ಸದಸ್ಯರು ತಲಾ ಒಂದರಂತೆ ಕೈಯಲ್ಲಿ ಹಿಡಿದುಕೊಂಡು ತಮಗೆ ನಿಗದಿಪಡಿಸಿದ ಬಾಸ್ಕೆಟ್ ಅಲ್ಲಿ ಹಾಕ್ಬೇಕು.
ಚೆಂಡು ಪಡೆದ ಮೊದಲ ತಂಡ ಆ ಚೆಂಡುಗಳನ್ನ ಕಾಪಾಡ್ಕೋಬೇಕು. ಈ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಚೆಂಡುಗಳನ್ನ ಯಾರು ತಮ್ಮ ಬಾಸ್ಕೆಟ್ನಲ್ಲಿ ಹಾಕ್ತಾರೋ ಅವರು ಈ ಟಾಸ್ಕ್ ವಿನ್ ಆಗ್ತಾರೆ. ಇದು ಫಿನಾಲೆ ಟಿಕೆಟ್ ಪಡೆದುಕೊಳ್ಳುವ ಆಟ ಆಗಿರೋದ್ರಿಂದ ಎಲ್ಲರೂ ಕೂಡ ತಮ್ಮ ಆಟವನ್ನ ಬಿಟ್ಟುಕೊಡದೆ ತುಂಬಾ ಅಗ್ರೆಸಿವ್ ಆಗಿ ಆಟ ಆಡ್ತಿದ್ದಾರೆ.
ಅದರಲ್ಲೂ ಮಂಜು ಅವರು ತುಂಬಾ ಅಗ್ರೆಸಿವ್ ಆಗಿ ಆಟ ಆಡಿರೋದು ಕಂಡು ಬಂದಿದೆ. ಕಳೆದ ಕೆಲ ವಾರಗಳಿಂದ ಮಂಜು, ತ್ರಿವಿಕ್ರಮ್ ಹಾಗೂ ರಜತ್ ನಡುವೆ ಸಿಕ್ಕಾಪಟ್ಟೆ ಜಗಳಗಳು ನಡೆದಿವೆ. ಸದ್ಯ ಈ ಟಾಸ್ಕ್ ನಲ್ಲೂ ಸಹ ಮಂಜು ಹಾಗೂ ಭವ್ಯ ನಡುವೆ ಜಗಳಗಳಾಗಿವೆ. ಇದಕ್ಕಾಗಿ ಕ್ಯಾಪ್ಟನ್ ರಜತ್ ಹಾಗೂ ಮಂಜು ನಡುವೆ ದೊಡ್ಡ ಜಗಳ ಶುರುವಾಗಿರುವುದನ್ನ ವಿಡಿಯೋದಲ್ಲಿ ನೋಡಬಹುದು. ಈ ಆಟದಲ್ಲಿ ಮಂಜು ಅವರು ಭವ್ಯ ಗೌಡ ಅವರ ಕತ್ತು ಹಿಸುಕಿದ್ರೆ ಅಂತ ಆರೋಪಿಸಲಾಗಿದೆ. ಹಾಗೆ ಮೋಕ್ಷಿತಾ ಅವರು ಗೌತಮಿ ಅವರಿಗೆ ಪಂಚ್ ಕೊಟ್ಟಂತಹ ಮಾತುಗಳು ಕೇಳಿ ಬರ್ತಿವೆ.
ಇದರಿಂದಾಗಿ ಕ್ಯಾಪ್ಟನ್ ರಜತ್ ಮಂಜು ಅವರಿಗೆ ಹೀಗೆ ಮಾಡೋದು ಸರಿಯಲ್ಲ ಅನ್ನೋ ಬುದ್ಧಿ ಮಾತೇಳಿದ್ದು, ಆದರೆ ಯಾರಿಗೆ ಯಾರು ಪಂಚ್ ಕೊಟ್ರು ಅನ್ನೋದು ಮಾತ್ರ ವಿಡಿಯೋದಲ್ಲಿ ಸ್ಪಷ್ಟವಾಗಿಲ್ಲ. ಇದನ್ನ ತಿಳಿಯಲು ಇವತ್ತಿನ ಸಂಚಿಕೆಯನ್ನ ನೋಡಬೇಕಷ್ಟೇ.